ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ಸಿದ್ದೇಶ್ ಅಂತಂದೇಳಿ, ನಾವು ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತು ನಮ್ಮ ಹೋರಾಟ, ಇವತ್ತು ಕಬ್ಬು ಬೆಳೆಗೆ ನಿಗದಿತವಾಗಿ ಕನಿಷ್ಠ 3500 ರೂಪಾಯಿ ಅಂತ ನಿಗದಿತ ಬೆಲೆ ಕೊಡಬೇಕಂತಂದೇಳಿ ನಾವೊಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಇವತ್ತು ನಮ್ಮ ರೈತರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಒಂದು ವರ್ಷ ತನಕ ನಾವು ಹೊಲದಾಗ ಬೆಳಿಬೇಕು, ಹೊಲದಾಗ ದುಡಿಬೇಕು, ಮಳೆ ಬೆಳೆ ಚಳಿ ಅಲ್ದಂಗೆ ದುಡಿತಾ ಇದೀವಿ. ದುಡ್ದು ಬೆಳಿ ಬಂದಂತ ಸಂದರ್ಭದಾಗ ಯೋಗ್ಯವಾದ ದರ ಸಿಗಲ್ಲ ಅಂದಾಗ ಇಲ್ಲಿ ಪ್ರತಿಭಟನೆ ರೋಡಿನಿಂದ ಬಂದು ಪ್ರತಿಭಟನೆ ಮಾಡ್ಬೇಕಾಯ್ತಿ. ಇವತ್ತು ನಮ್ಮ ಪರಿಸ್ಥಿತಿ ಆಗಿದೆ ನೋಡಿ, ಯೋಚನೆ ಮಾಡಿ. ನಮ್ಮ ಮಕ್ಕಳಿಗೆ ಅಳ್ತಾರಂದ್ರೆ 10 ರೂಪಾಯಿ ಕೊಡಂಗಿಲ್ಲ. ಇವತ್ತು ಗುಜರಾತಿಗೆ ಹೋಗ್ರಿ, ಗುಜರಾತ್ನಲ್ಲಿ 4500 4450 ರೂಪಾಯಿ ಅಂತ ಒಂದು ಪ್ರತಿ ಟನ್ನಿಗೆ ಕೊಡ್ತಾ ಇದ್ದಾರೆ. ಪಂಜಾಬ್ನಲ್ಲಿ 4000 ರೂಪಾಯಿ ಒಂದು ಪ್ರತಿ ಟನ್ನಿಗೆ ಕೊಡ್ತಾ ಇದ್ದಾರೆ. ಇವತ್ತು ಉತ್ತರ ಪ್ರದೇಶಕ್ಕೆ ಹೋದ್ರೆ 3800 ರೂಪಾಯಿ ಅಂತೆ ಬೆಂಬಲ ಪ್ರತಿ ಟನ್ನಿಗೆ ಕೊಡ್ತಾ ಇದ್ದಾರೆ. ಉತ್ತರ ಪ್ರದೇಶಕ್ಕೆ 3450 ರೂಪಾಯಿಯಿಂದ ಟನ್ನಿಗೆ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಕೇವಲ ಎಷ್ಟು? 3000 ರೂಪಾಯಿ. ಇದು ಯಾವ ಅನ್ಯಾಯ ಸ್ವಾಮಿ? ರಾಜಕಾರಣಿಗಳಿಗೆ ನಿಮಗೇನ್ ಶಾರ್ಟೇಜ್ ಬಂದಿದೆ ದುಡ್ಡು? 2660 ರೂಪಾಯಿ ನೋಡಿ ಸ್ವಾಮಿ. ಇವತ್ತು ಪ್ರತಿ ರಾಜ್ಯಗಳನ್ನು ನೋಡಿ, ಗುಜರಾತ್ ಇರ್ಬೋದು, ಪಂಜಾಬ್ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಅಲ್ಲಿ ಯಾರೊಬ್ರು ರೈತರು ಸ್ಟ್ರೈಕ್ ಮಾಡಿದ್ರು ನೋಡಿರಾ? ಇವತ್ತು ನಮ್ಮ ಕರ್ನಾಟಕದ ರೈತರು ಇವತ್ತು ಬೀದಿ ಬೀದಿ ಅಂತ ಹೋರಾಡಿ ಹೋರಾಟ ಮಾಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಸ್ವಲ್ಪ ಎಲ್ಲ ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡ್ತೈತಿ, ರಾಜ್ಯ ಸರ್ಕಾರಕ್ಕೆ ಮೂಗು ತೋರಿಸ್ತತಿ, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರಕ್ಕೆ ಮೂಗು ತೋರಿಸ್ತಾ ಇದಾರೆ. ಇದು ಯಾವ ಅನ್ಯಾಯ ನೋಡಿ. ಅವ್ರ ಮೇಲಿಂದ ಇವ್ರ ಮೇಲೆ ಹಾಕೋದು, ಇವ್ರ ಮೇಲಿಂದ ಅವ್ರ ಹಾಕೋದು. ಇವತ್ತು ಇದನ್ನೆಲ್ಲ ಬಿಟ್ಟು ಕನಿಷ್ಠ ನಮ್ಮ ರೈತರಿಗೆ, ಕರ್ನಾಟಕದ ಕಬ್ಬು ಬೆಳೆಗಾರ ರೈತರಿಗೆ ಕನಿಷ್ಠ 3500 ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು. ಕೊಡದೆ ಹೋದ್ರೆ ಇವತ್ತಿನ ಪ್ರಾರಂಭ, ಇವತ್ತಿನ ಪ್ರತಿಭಟನೆ ಇವತ್ತಿನ ಪ್ರಾರಂಭ, ಇನ್ನು ಮುಂದೆ ಇನ್ನು ನಾಂದಿ ಇನ್ನು. ಯಾಕಂದ್ರೆ ಇವತ್ತು ನಿಗದಿತ ಇವತ್ತು ಮೀಟಿಂಗ್ ಅನ್ನ ಎಲ್ಲ ಶುಗರ್ ಫ್ಯಾಕ್ಟರಿಯನ್ನ ಒಂದು ಸಭೆಯನ್ನ ಕರೆದು ನಿಗದಿ ಮಾಡುವಂತ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ನಮ್ಮ ಪ್ರತಿಯೊಬ್ಬರು ತಂದೆ ತಾಯಿ ಹೆಂಡ್ರು ಮಕ್ಕಳು ಕಟ್ಟಿಗೆ ಬಂದು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೀವಿ ಅಂತಂದ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಸಾಕಷ್ಟು ಬಾರಿ ಹೊಳೆ ಸಾಲಿಗೆ ಹೋದಾಗೆಲ್ಲ ನಮ್ಗೆ ಒಂಥರ ಹೊಟ್ಟೆಯಲ್ಲಿ ಸಂಕಟ ಬೀಳುತ್ತೆ. ಸುಮಾರು 80 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹೊಳೆ ಏನು ಹರಿತಾ ಇದೆಯಲ್ಲ, ತುಂಗಭದ್ರಾ ಹೊಳೆ, ಅದು ಡ್ಯಾಮ್ ತುಂಬಿದ ನಂತರ ನಮ್ಮಲ್ಲಿ ಒಂದ್ ರೀತಿ ಡ್ಯಾಮ್ ತುಂಬಿಡ್ತು, ಡ್ಯಾಮ್ ತುಂಬಿಡ್ತು ಅಂತ ಹೇಳ್ಬಿಟ್ಟು ಖುಷಿ, ಉತ್ಸಾಹ. ಹಂಗೆ ಬ್ರಿಡ್ಜ್ ಮೇಲೆ ಹೋಗಿ ಒಂದ್ ಸೆಲ್ಫಿ, ಡ್ಯಾಮ್ ಕೆಳಭಾಗದಲ್ಲಿ ಹೋಗಿ ಆಗಸ್ಟ್ 15ರಂದು ಏನು ತ್ರಿವರ್ಣ ಧ್ವಜದ ಬಣ್ಣದ ಏನು ಬಣ್ಣವನ್ನ ಹಚ್ಬಿಟ್ಟು ಮೇಲಿಂದ ನೀರು ರಭಸವಾಗಿ ಹರಿಯೋದು, ಅದು ಮೈದುಂಬಿ ಹರಿಯೋದನ್ನು ನೋಡಿ ಖುಷಿ ಪಟ್ಟು ಅಲ್ಲೇ ಪಕ್ಕದಲ್ಲಿ ಡಿಜೆ ಹಾಕಿರ್ತಾರೆ. ಆ ಡಿಜೆ ಡ್ಯಾನ್ಸ್ ಮಾಡ್ಕೊಂತ ಕುಣಿದು ಕುಪ್ಪಳಿಸಿ ನಾವು ಮನೆಗೆ ಬರ್ತೀವಿ. ಬ್ರಿಟಿಷರು ಹೋದ್ರ ಕಾರಣ ಗುಲಾಮಗಿರಿ ಹೋಯ್ತು. ಅವತ್ತು ಬ್ರಿಟಿಷರು ಹೋದಾಗಲೇ ಗುಲಾಮಗಿರಿ ಹೋಯ್ತು. ಪ್ರಜಾಪ್ರಭುತ್ವದಲ್ಲಿ ಇದೀವಿ, ಹೆದರ್ಬೇಡಿ, ಧೈರ್ಯವಾಗಿ ಹೇಳಿ. ಹೌದಾ ಸಭೆ ಏನಾದ್ರೂ ಹೌದಪ್ಪ ಇನ್ನೊಂದು 10-15 ನಿಮಿಷ ಮುಗಿಯೋತಿದೆ ಅಂದ್ರೆ ನಾನು ಮಾತು ಮುಗಿಸಿ ಕುಂತು ಬಿಡ್ತೀನಿ. ಸಮಯ ಇದೆಲ್ಲ ಮಾತಾಡಿ, ಮಾತಾಡೋರು ಯಾರಿದ್ದೀರಾ ಇದೀರ ಅಂತ ಕೇಳ್ತೀರಿ, ಮಾತಾಡ್ದಾಗ ಹಿಂಗಾಗ್ತಾರೆ. ಅದಕ್ಕೆ ಅಡ್ವಾನ್ಸ್ ಆಗಿ ಹೇಳಿದ್ರು ನಮ್ಮ ರೈತರು. ರೈತರ ವಿಚಾರ ಬಿಟ್ಟು ಬೇರೆ ಏನ್ ಮಾತಾಡಲ್ಲ. ಸೊ ರೈತರಿಗೆ ಏನ್ ಬೀಜ ಗೊಬ್ಬರ ಬೇಕು, ಜೊತೆಯಲ್ಲಿ ಸೂಕ್ತವಾದಂತ ಮಾರುಕಟ್ಟೆ ಬೇಕು, ಜೊತೆಯಲ್ಲಿ ಖರೀದಿದಾರರು ಬೇಕು, ಎಕ್ಸ್ಪೋರ್ಟ್ ಮಾಡ್ಬೇಕು. ನಮ್ಮ ಏನು ನಾವೇನ್ ಬೆಳಿತೀವಿ ಅದು ಎಕ್ಸ್ಪೋರ್ಟ್. ಏನೋ ಗಾಣವನ್ನು ಹಾಕೊಳ್ತಾರ, ಎಚ್ಚರಿಕೆ ಇರ್ಲಿ. ಬೆಲ್ಲವನ್ನು ತಯಾರು ಮಾಡಿ ಅಲ್ಲಿ ರೈತರು ಕೂಡ ನಾನು ಒಂದು ಇದು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಹೋಬಳಿಗೊಂದು ಗುಡಿ ಕೈಗಾರಿಕೆಯನ್ನ ಸ್ಥಾಪನೆ ಮಾಡಿ ಯಾವ ಬಂಡವಾಳಶಾಹಿ ಅಡಿಯಲ್ಲಿ ಒಂದು ಇಂಡಸ್ಟ್ರಿಯನ್ನ ಹಾಕ್ಬಿಟ್ಟು ಅವರು ಗುಲಾಮರನ್ನಾಗಿ ಇಡಬೇಡಿ ನಮ್ಮ ರೈತರನ್ನ. ಕಬ್ಬಿನಿಂದ ಏನೆಲ್ಲ ಬೈ ಪ್ರಾಡಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ಮಾಡ್ಲಿಕ್ಕೆ ರೈತರಲ್ಲಿ ಆಸಕ್ತಿ ಇದೆ. ಆರ್ಥಿಕ ಸಹಾಯ ಬ್ಯಾಂಕ್ನವರು ಕೊಟ್ಟು ಅವ್ರನ್ನ ಮಾಡಿ ನೋಡಿ, ಈ ಇಂಡಸ್ಟ್ರಿ ಅವಶ್ಯಕತೆ ಇಲ್ಲ, ಇಲ್ಲಿ ನಾವೇನ್ ಭಿಕ್ಷೆ ಬೇಡಿಕೆ ಒಂದ್ 2 ವರ್ಷ ಈ ಏರಿಯಾದ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.